ನಾವು ಬೆಳಗ್ಗೆಯಿಂದ ಕೇಳ್ತಾನೆ ಇದ್ದೀವಿ.
ಮತ್ತೆ ಸ್ಟೂಡೆಂಟ್ ಬರಂಗಿಲ್ಲ, ನೀವು ಇಷ್ಟೊತ್ತವರೆಗೂ ಎಲ್ಲರೂ ನಿಂತ್ಕೊಂಡು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಿಲ್ಲ?
ಬೇಕೇ ಬೇಕು.
ಹಾಲ್ ಟಿಕೆಟ್ ಬೇಕು.
ಬೇಕೇ ಬೇಕು.
ಹಾಲ್ ಟಿಕೆಟ್ ಬೇಕು.
ಬೇಕೇ ಬೇಕು.
ಹಾಲ್ ಟಿಕೆಟ್ ಬೇಕು.
ನೂರಾರು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕತ್ತರಿ ಯತ್ನ. ವಿದ್ಯಾಭ್ಯಾಸದ ಫೀಸ್ ಕಟ್ಟಿಲ್ಲ ಎಂದು ವಿದ್ಯಾರ್ಥಿಗಳನ್ನ ಹೊರಗೆ ಕಳುಹಿಸಿದ ವಿದ್ಯಾಸಂಸ್ಥೆ ಸೌಂದರ್ಯ ಇನ್ಸ್ಟಿಟ್ಯೂಟ್ ಅಫ್ ಮ್ಯಾನೆಜ್‌ಮೆಂಟ್ ವಿರುದ್ಧ ವಿದ್ಯಾರ್ಥಿಗಳ ಆಕ್ರೋಶ. ಟಿ ದಾಸರಹಳ್ಳಿ ಸಿಡಿದಹಳ್ಳಿಯಲ್ಲಿ ಇರುವಂತಹ ಕಾಲೇಜು, ಡಿಗ್ರಿ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಆತಂಕ. ಫೀಸ್ ಕಟ್ಟಿಲ್ಲ ಅಂತ ವಿದ್ಯಾರ್ಥಿಗಳನ್ನ ಹೊರಹಾಕಿದ ವಿದ್ಯಾಸಂಸ್ಥೆ ವಿರುದ್ಧ ಆರೋಪ. ಫೀಸ್ ಕಟ್ಟಿಲ್ಲ ಅಂದ್ರೆ ಕಾಲೇಜಿಗೆ ಬರಬೇಡಿ ಎಂದಿದೆ ವಿದ್ಯಾಸಂಸ್ಥೆ. ಇನ್ನು ಕಾಲೇಜು ಮುಂದೆ ವಿದ್ಯಾರ್ಥಿಗಳಿಂದ ಪ್ರೊಟೆಸ್ಟ್. ಮಾತಿನ ಚಕಮಕಿಗಿಳಿದ ಮ್ಯಾನೇಜ್ಮೆಂಟ್ ಹಾಗೂ ವಿದ್ಯಾರ್ಥಿಗಳು. ಸ್ವಲ್ಪ ಸಮಯ ಅವಕಾಶ ನೀಡಿದೆ. ಏಕಾಏಕಿ ನಿರ್ಧಾರಕ್ಕೆ ವಿದ್ಯಾರ್ಥಿಗಳಲ್ಲಿ ಆತಂಕ. ನೂರಾರು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕತ್ತರಿ ಯತ್ನ. ವಿದ್ಯಾಭ್ಯಾಸದ ಫೀಸ್ ಕಟ್ಟಿಲ್ಲ ಎಂದು ವಿದ್ಯಾರ್ಥಿಗಳನ್ನ ಹೊರಗೆ ಕಳುಹಿಸಿದ ವಿದ್ಯಾಸಂಸ್ಥೆ ಸೌಂದರ್ಯ ಇನ್ಸ್ಟಿಟ್ಯೂಟ್ ಅಫ್ ಮ್ಯಾನೆಜ್‌ಮೆಂಟ್ ವಿರುದ್ಧ ವಿದ್ಯಾರ್ಥಿಗಳ ಆಕ್ರೋಶ. ಟಿ ದಾಸರಹಳ್ಳಿ ಸಿಡಿದಹಳ್ಳಿಯಲ್ಲಿ ಇರುವಂತಹ ಕಾಲೇಜು, ಡಿಗ್ರಿ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಆತಂಕ. ಫೀಸ್ ಕಟ್ಟಿಲ್ಲ ಅಂತ ವಿದ್ಯಾರ್ಥಿಗಳನ್ನ ಹೊರಹಾಕಿದ ವಿದ್ಯಾಸಂಸ್ಥೆ ವಿರುದ್ಧ ಆರೋಪ. ಫೀಸ್ ಕಟ್ಟಿಲ್ಲ ಅಂದ್ರೆ ಕಾಲೇಜಿಗೆ ಬರಬೇಡಿ ಎಂದಿದೆ ವಿದ್ಯಾಸಂಸ್ಥೆ. ಇನ್ನು ಕಾಲೇಜು ಮುಂದೆ ವಿದ್ಯಾರ್ಥಿಗಳಿಂದ ಪ್ರೊಟೆಸ್ಟ್. ಮಾತಿನ ಚಕಮಕಿಗಿಳಿದ ಮ್ಯಾನೇಜ್ಮೆಂಟ್ ಹಾಗೂ ವಿದ್ಯಾರ್ಥಿಗಳು. ಸ್ವಲ್ಪ ಸಮಯ ಅವಕಾಶ ನೀಡಿದೆ. ಏಕಾಏಕಿ ನಿರ್ಧಾರಕ್ಕೆ ವಿದ್ಯಾರ್ಥಿಗಳಲ್ಲಿ ಆತಂಕ.
ಇವಾಗ ಸರಿ ಆಯ್ತಪ್ಪ ನೀವು ಕಟ್ಟಿವ್ರ ಅಂತ ಇವಾಗ ಓಪನ್ ಮಾಡ್ರಿ ಅಂತ ಹೇಳ್ಬೋದಿತ್ತಲ್ಲ, ಅದು ಹೇಳಲ್ಲ ಅವರು. ನಾಳೆ ಓಪನ್ ಮಾಡ್ತಾರೆ ಅಂತ ಏನ್ ಗ್ಯಾರಂಟಿ ಸರ್? ನಾನು ಪ್ರಾಂಪ್ಟ್ ಆಗಿ ಹೇಳ್ತೀನಿ, ಫೋರ್ತ್ ಸೆಮ್ದು 40,000 ಇದೆ, ಈ ಸೆಮ್ದು 25,000 ಕಟ್ರಿ ಅಂತ ಹೇಳಿದ್ರೆ ಟೋಟಲ್ 55,000 ನಾಳೆನೆ ಕಟ್ರಿ ಅಂತ ಹೆಂಗ್ ಕಟ್ಟಣ ಸರ್? ದುಡ್ಡು ಅಂದ್ರೆ ಎಲ್ಲಾರ ಮನೆಯಲ್ಲೂ ಬರ್ತಾನೆ ಇದ್ದೇ ಇರುತ್ತೆ. 55,000 ಒಂದೇ ಸಲ ಎಲ್ಲಿ ಕಟ್ಟಣ ಸರ್? ಕಟ್ತೀವಿ, ನಮ್ಗೆ ಹೇಳಿದೀನಿ ಸರ್, 30,000 ಸರ್, 30,000 ತಂದು ಕಟ್ತೀನಿ, ಕಾಯ್ರಿ ಸ್ವಲ್ಪ ಟೈಮ್ ಕೊಡಿ ತಂದು ಕಟ್ತೀನಿ ಅಂತ ಹೇಳ್ತೀನಿ, ಅರ್ಥನೇ ಮಾಡ್ಕೊಳಲ್ಲ.
ನಿನ್ನ ಹೆಸರು?
ರಾಜು ಅಂತ ಸರ್.
ರಾಜು ಹೇಳ್ದಂಗೆ ನಂದು ಸೇಮ್ ಇಶ್ಯೂನೇ. ನಾವು ಇವಾಗ ಇಷ್ಟೆಲ್ಲ ಈಗ ನಮ್ಗೆ ಸಹಾಯ ಮಾಡಕ್ಕೆ ನ್ಯೂಸ್ ಚಾನಲ್ ಬಂದು ಹೆಲ್ಪ್ ಮಾಡಿದ್ರು. ಇದಕ್ಕಿಂತ ಈಗ ಒಳಗೆ ಹೋಗಿ ಕೇಳಿದ್ರೆ ಏನು ರೆಸ್ಪಾಂಡ್ ಮಾಡ್ತಿಲ್ಲ. ಈಗ ಮತ್ತೆ ಹೋಗಿ ಒಳಗೆ ಲೆಟರ್ ತಗೊಂಡು ಹೋಗಿ ಕಟ್ಸಿದ್ರೆ, ಇಲ್ಲ ನೀವು ಮಿನಿಮಮ್ ಅಂತ ಈಗ ನಿಮ್ದು ಎಷ್ಟು ಹಳೇದು ಕಟ್ಟಿ, ಈಗ ಮಿನಿಮಮ್ ಅಂತ ಕಟ್ಟಿದ್ಮೇಲೆ ನಿಮ್ಗೆ ಅಪ್ರೂವ್ ಮಾಡೋದು ಅಂತ ಹೇಳಿ ಒಬ್ಬೊಬ್ಬರನ್ನೇ ಕಳಿಸ್ತಾ ಇದಾರೆ.
ಎಷ್ಟು ಕಟ್ಬೇಕಪ್ಪ ನೀನು?
ನನ್ ದಿನ ಲಾಸ್ಟ್ ಸೆಮ್ದು 25,000 ಇದೆ, ಈಗ ಮತ್ತೆ 25,000, ಟೋಟಲ್ 50,000. ಅದು ಸೇರಿಸಿ ಈಗ ಎಕ್ಸಾಮ್ ಫೀಸು ಎಲ್ಲ ಸೇರಿ ಈಗ ಕಟ್ಟಿದ್ರೆ ಪೋರ್ಟಲ್ ನಮ್ಗೆ ಓಪನ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ.
ನಿಮ್ಮ ಪೋರ್ಟಲ್ ಸ್ಟಾಪ್ ಮಾಡಿದ್ದಾರೆ?
ಸ್ಟಾಪ್ ಮಾಡಿದ್ದಾರೆ.
ಎಷ್ಟು ದಿವಸ ಆಯ್ತು ನಿಮ್ಮ ಹೊರಗಡೆ ಹಾಕಿ?
ನಮ್ಗೆ ನಾವು 15 ಡೇಸ್ ಇಂದ ರಿಕ್ವೆಸ್ಟ್ ಮಾಡ್ತಾನೆ ಇದೀವಿ. ಇವತ್ತು ಫೈನಲ್ ಇರೋದ್ರಿಂದ ನಾವು 9 ಗಂಟೆಯಿಂದ ಕಾಯ್ತಾ ಇದೀವಿ, ಯಾರು ರೆಸ್ಪಾಂಡ್ ಮಾಡ್ತಿಲ್ಲ. ಅಲ್ಲೋಗಿ ಕೇಳಿದ್ರೆ ಇಲ್ಲ ಅವರು ಇವರು ಅಂತಾರೆ. ಪ್ರಿನ್ಸಿಪಲ್ ಸರ್ ಅವ್ರು ಬಂದು ಇಲ್ಲ ನಾಳೆ 9 ಗಂಟೆ ಅಷ್ಟ್ರಲ್ಲಿ ಫುಲ್ ಕ್ಲಿಯರ್ ಮಾಡಿದ್ರೆ ನಿಮ್ ಪೋರ್ಟಲ್ ಓಪನ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಹಾಲ್ ಟಿಕೆಟ್ ಕೊಡೋಕೆ ಇದು ಮಾಡ್ತಾ ಇದ್ದಾರೆ.
ಇವತ್ತು ಲಾಸ್ಟ್ ಸರ್, ಇವತ್ತು ಕಟ್ಟಿ ಅಂದ್ರೆ ಡೇ ಬೈ ಡೇ ಫೈನ್ ಬೀಳ್ತಾ ಹೋಗುತ್ತೆ. ಸೊ ಅದಕ್ಕೆ ಇವತ್ತು ಇಷ್ಟು ಬಂದು ರಿಕ್ವೆಸ್ಟ್ ಮಾಡ್ತಾ ಇದ್ರೆ ಯಾರು ಕೇರೆ ಮಾಡ್ತಾ ಇಲ್ಲ. ಅಲ್ಲೋಗಿ ಕೇಳಿದ್ರೆ ಅವರು ಸೆಕ್ಯೂರಿಟಿ ಹೋಗಿ ಕರ್ಕೊಂಡೋಗಿ, ನಾವೇನು ಬೇರೆ ಕಷ್ಟ ಸುಖ ಮಾತಾಡಕ್ ಬಂದಿಲ್ಲ ಸರ್, ನಮ್ಮ ಇದಕ್ಕೆ ಬಂದು ಕೇಳ್ತಾ ಇರೋದು. ಅವರು ಆ ತರ ಕೋಆಪರೇಟ್ ಮಾಡ್ತಿದ್ದಾರೆ.
ಒಳಗಡೆ ಹೋಗಕ್ಕೆ ಪ್ರಿನ್ಸಿಪಲ್ ಏನು ನಿಮ್ಗೆ?
ನಮ್ಗೆ ಪ್ರಿನ್ಸಿಪಲ್ ನಮ್ಗೆ ಮ್ಯಾಕ್ಸಿಮಮ್ ಒಂದ್ 1 ಅವರ್ ಸಿಕ್ಕಿಲ್ಲ ಸರ್. ಆಮೇಲೆ ಇವರು ಆಫೀಸ್ ರೂಮಲ್ಲಿ ಹೋಗಿ ಕೇಳಿದಾಗ ಅವರು ಬಂದು ಹೋಗಿ ಬಾಗ್ಲು ಹಾಕೊಂಡು ಇಲ್ಲ ನೀವು ನಾಳೆ ಅಷ್ಟು ಕಟ್ಲೇಬೇಕು ಅಂತ ಹೇಳಿ ಹಂಗ್ ಕರೆದಾಗ ನಾವಿಲ್ಲ ಎಲ್ಲ ಕ್ರೌಡ್ ಆಗಿ ಹೋಗ್ತಾ ಇದ್ದಂಗೆ ಇಲ್ಲ ಸೆಕ್ಯೂರಿಟಿ ಹೋಗಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಅಂದ್ರು. ಆಮೇಲೆ ಅದಾಗಿದ್ದು ಒಂದು 15 ಮಿನಿಟ್ಸ್ಗೆ ಪ್ರಿನ್ಸಿಪಲ್ ಸರ್ ಬಂದು ಇಲ್ಲ ನೀವು ನಾಳೆ ಬೆಳಗ್ಗೆ 9 ಗಂಟೆ ಅಷ್ಟರಲ್ಲಿ ಇಷ್ಟು ಅಮೌಂಟ್ ಕಟ್ಟಿದ್ಮೇಲೆ ನಿಮ್ ಪೋರ್ಟಲ್ ಓಪನ್ ಮಾಡೋದು ಅಂತ ಹೇಳಿದ್ರು. ನಮ್ಗೆ ಇವತ್ತು ಲಾಸ್ಟ್ ಡೇ ಎಕ್ಸಾಮ್ಗೆ ಓಪನ್ ಮಾಡೋದ್ರ ಕಾರಣ ಇವತ್ತು ಬಂದು ಇಷ್ಟು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಏನು ಕೋಆಪರೇಟ್ ಮಾಡ್ತಿಲ್ಲ. ಅದೇ ಇವಾಗ ಇಷ್ಟೆಲ್ಲ ಮಾಡಿದಾಗ ಒಳಗ್ ಕಳ್ಸಿ ಅಂತ ಹೇಳಿದಾಗ ಲೆಟರ್ ತಗೊಂಡು ಹೋಗಿ ಕೊಟ್ಟಿದ್ದಕ್ಕೆ ಇಲ್ಲ ನಿಮ್ದು ಹಳೆ ಬ್ಯಾಲೆನ್ಸ್ ಮತ್ತೆ ಈ ಸೆಮ್ದು 25,000 ಅಂದ್ರೆ ಮಿನಿಮಮ್ ಕಟ್ಟಿ ನೀವು ಮಾಡಿದ್ರೇನೆ ನಿಮ್ ಪೋರ್ಟಲ್ ಓಪನ್ ಮಾಡೋದು. ಈಗ ಅಷ್ಟು ಏನೋ ಸ್ವಲ್ಪ ಕಷ್ಟ ಅಂತ ಅರ್ಥ ಮಾಡ್ಕೊಂಡ್ರೆ ಹೋದ್ರೆ ಇವಾಗ ಫೈನಲ್ ಇಯರ್ ಬೇರೆ ಹೋಗೇ ಹೋಗುತ್ತಲ್ವ ಸರ್. ಅದರಿಂದ ಇಷ್ಟು ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ, ಏನ್ ಕೋಆಪರೇಟ್ ಮಾಡ್ತಿಲ್ಲ.
ಟೋಟಲ್ ಎಷ್ಟು ಜನಕ್ಕೆ ಇದಾಗಿದೆ?
ಇವಾಗ ಟೋಟಲ್ ಇಷ್ಟು ನಾವು
ಸರ್, ಇಲ್ಲಿ ಇರೋದು ಮಾತ್ರ ನಿಮ್ಗೆ ಬರೆಯಲ್ಲ.
ಇದು ಇಲ್ಲಿರೋದು ನಾವು ಇಷ್ಟು ಜನ.